ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ Easy Maths ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾವು ವೈದಿಕ ಗಣಿತ ಅಥವಾ ವೇದಿಕ್ ಮ್ಯಾಥಮೆಟಿಕ್ಸನ್ನು ಬಳಸಿಕೊಂಡು ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಈ ರೀತಿ ಸಂಖ್ಯೆಗಳಿಗೆ ಸಮೀಪ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ಅತ್ಯಂತ ವೇಗವಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಯಾವ ರೀತಿ ಸುಲಭವಾಗಿ ಮಾಡ್ಬೋದು ಎಂಬುದನ್ನು ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ನಾವು ನೂರಕ್ಕಿಂತ ಕಡಿಮೆ ಹಾಗೂ ನೂರಕ್ಕೆ ಸಮೀಪ ಇರುವ ಸಂಖ್ಯೆಗಳ ಗುಣಲಬ್ಧ ಅಥವಾ ಮಲ್ಟಿಪ್ಲಿಕೇಶನನ್ನು ಯಾವ ರೀತಿ ಸುಲಭವಾಗಿ ವೇದಿಕ್ ಮ್ಯಾಥಮೆಟಿಕ್ಸನ್ನು ಬಳಸಿಕೊಂಡು ಮಾಡ್ಬೋದು ಎಂಬುದನ್ನು ತಿಳಿಯೋಣ. ಸೊ ನಾನಿಲ್ಲಿ ಒಂದು ಉದಾಹರಣೆಯನ್ನು ತೆಗೆದುಕೊಂಡಿದ್ದೇನೆ, ತೊಂಬತ್ತೆಂಟು ಇಂಟು ತೊಂಬತ್ತೇಳು. ಇಲ್ಲಿ ತೊಂಬತ್ತೆಂಟು ಮತ್ತು ತೊಂಬತ್ತೇಳು ಇವೆರಡು ನೂರಕ್ಕೆ ಸಮೀಪ ಇರುವ ಸಂಖ್ಯೆಗಳು, ಜೊತೆಗೆ ನೂರಕ್ಕಿಂತ ಕಡಿಮೆ ಇರುವ ಸಂಖ್ಯೆಗಳು. ನಾವೀಗ ಇವೆರಡು ಸಂಖ್ಯೆಗಳ ಗುಣಲಬ್ಧವನ್ನು ವೇದಿಕ್ ಮ್ಯಾಥ್ಸನ್ನು ಬಳಸಿಕೊಂಡು ಅತ್ಯಂತ ವೇಗವಾಗಿ ಹಾಗೆ ಸುಲಭವಾಗಿ ಯಾವ ರೀತಿ ಮಾಡಬಹುದು ಎಂಬುದನ್ನು ನೋಡೋಣ. ಸೊ ಮೊದಲನೇ ಹಂತದಲ್ಲಿ ನಾವು ಗುಣಿಸಬೇಕಾದ ಸಂಖ್ಯೆಗಳನ್ನು ಒಂದರ ಕೆಳಗೆ ಮತ್ತೊಂದನ್ನು ಈ ರೀತಿಯಾಗಿ ಸರಿಯಾಗಿ ಬರೆದುಕೊಳ್ಬೇಕು. ತದನಂತರ ಈ ತೊಂಬತ್ತೆಂಟು ನೂರಕ್ಕಿಂತ ಎಷ್ಟು ಕಡಿಮೆ ಆಗಿದೆ ಅಂತ ನೋಡಿದ್ರೆ ನೂರಕ್ಕಿಂತ ಎರಡು ಕಡಿಮೆ ಆಗಿದೆ. ಹಾಗಾಗಿ ಕಡಿಮೆ ಆಗಿರೋದಕ್ಕೆ ನಾವು ಮೈನಸ್ ಚಿಹ್ನೆಯನ್ನು ಬಳಸೋದ್ರಿಂದ ಎಷ್ಟು ಕಡಿಮೆ ಆಗಿದೆ? ತೊಂಬತ್ತೆಂಟು ನೂರಕ್ಕಿಂತ ಎರಡು ಕಡಿಮೆ ಆಗಿರೋದ್ರಿಂದ ಈ ತೊಂಬತ್ತೆಂಟರ ಮುಂದೆ ಮೈನಸ್ ಎರಡು ಅಂತ ಬರೆದುಕೊಳ್ಬೇಕು. ಒಂದು ವೇಳೆ ಇಲ್ಲಿ ತೊಂಬತ್ತಾರು ಅಂತ ಇದ್ದರೆ ನೂರಕ್ಕಿಂತ ತೊಂಬತ್ತಾರು ಎಷ್ಟು ಕಡಿಮೆ ಆಗಿದೆ? ನಾಲ್ಕು ಕಡಿಮೆ ಆಗಿರೋದ್ರಿಂದ ಇಲ್ಲಿ ಮೈನಸ್ ನಾಲ್ಕು ಅಂತ ಬರೆದುಕೊಳ್ಬೇಕು ತೊಂಬತ್ತಾರು ಇದ್ದಾಗ. ಸೊ ಅದೇ ರೀತಿ ಈ ಕೆಳಗಡೆ ಇರುವ ಸಂಖ್ಯೆ ತೊಂಬತ್ತೇಳು ನೂರಕ್ಕಿಂತ ಎಷ್ಟು ಕಡಿಮೆ ಆಗಿದೆ? ಮೂರು ಕಡಿಮೆ ಆಗಿದೆ. ಹಾಗಾಗಿ ಇಲ್ಲಿ ಮೈನಸ್ ಮೂರು ಅಂತ ಬರೆದುಕೊಳ್ಬೇಕು. ಇದು ಮೊದಲನೇ ಹಂತ. ಸೊ ನಾವೀಗ ಎರಡನೇ ಅಥವಾ ಕೊನೆಯ ಹಂತವನ್ನು ನೋಡೋಣ. ಸೊ ನಾವಿಲ್ಲಿ ಉತ್ತರವನ್ನು ಎರಡು ಹಂತಗಳಲ್ಲಿ ವ್ಯಕ್ತಪಡಿಸಬೇಕು. ಎಡಭಾಗ ಮತ್ತು ಬಲಭಾಗದ ಉತ್ತರವಾಗಿ ಬರೆಯಬೇಕಾಗ್ತದೆ. ನಂತರ ಎರಡನ್ನು ಸೇರಿಸಿ ಉತ್ತರ ಬರುತ್ತದೆ. ಸೊ ಈ ಎರಡನೇ ಅಥವಾ ಕೊನೆಯ ಹಂತದಲ್ಲಿ ಈ ತೊಂಬತ್ತೆಂಟರಿಂದ ಮೂರು ಅಥವಾ ತೊಂಬತ್ತೇಳರಿಂದ ಎರಡನ್ನು ಕಳೆಯಬೇಕಾಗ್ತದೆ. ತೊಂಬತ್ತೆಂಟರಿಂದ ಮೂರನ್ನು ಕಳೆದ್ರೆ ತೊಂಬತ್ತೈದೇ ಬರ್ತದೆ. ಅದೇ ರೀತಿ ತೊಂಬತ್ತೇಳರಿಂದ ಎರಡನ್ನು ಕಳೆದ್ರೂ ಸಹ ತೊಂಬತ್ತೈದೇ ಬರ್ತದೆ. ತೊಂಬತ್ತೆಂಟರಿಂದ ಮೂರು ಅಥವಾ ತೊಂಬತ್ತೇಳರಿಂದ ಎರಡನ್ನು ಕಳೆದಾಗ ಎಷ್ಟು ಬರ್ತಾ ಇದೆ? ತೊಂಬತ್ತೈದು ಬರ್ತಾ ಇದೆ. ಇದನ್ನು ಉತ್ತರದ ಎಡಭಾಗದಲ್ಲಿ ಬರೀಬೇಕು. ಸೊ ಉತ್ತರದ ಬಲಭಾಗದಲ್ಲಿ ಏನು ಬರೀಬೇಕಂದ್ರೆ ಇವೆರಡನ್ನು ಗುಣಿಸಿ ಬರೀಬೇಕು. ಇಲ್ಲಿ ಏನಿದೆ? ಎರಡಿದೆ. ಇಲ್ಲಿ ಎಷ್ಟಿದೆ? ಮೂರಿದೆ. ಯಾಕಂದರೆ ತೊಂಬತ್ತೇಳು ನೂರಕ್ಕಿಂತ ಮೂರು ಕಡಿಮೆ ಆಗಿರೋದ್ರಿಂದ ನಾವು ಮೂರನ್ನು ಬರೆದುಕೊಂಡಿದ್ದೇವೆ. ಇವೆರಡನ್ನು ಗುಣಿಸಿದಾಗ ಏನು ಬರ್ತದೆ ಹೇಳ್ರಿ? ಎರಡು ಮೂರಲೆ ಆರು ಬರ್ತಾ ಇದೆ. ಅದನ್ನು ಇಲ್ಲಿ ಬರೆದುಕೊಳ್ಬೇಕು. ಆದರೆ ಒಂದು ಗಮನಿಸಬೇಕು, ಈ ತೊಂಬತ್ತೇಳು ಮತ್ತು ತೊಂಬತ್ತೆಂಟು ಏನಿದೆ ನೂರಕ್ಕೆ ಸಮೀಪವಾಗಿದೆ. ನೂರರಲ್ಲಿ ಎಷ್ಟು ಸೊನ್ನೆಗಳಿದ್ದಾವೆ? ಎರಡು ಸೊನ್ನೆಗಳಿರೋದ್ರಿಂದ ಉತ್ತರದ ಬಲಭಾಗದಲ್ಲಿ ಎರಡು ಅಂಕಿಯ ಸಂಖ್ಯೆಗಳು ಬಂದಿರಬೇಕು. ಇಲ್ಲೆಷ್ಟು ಅಂಕಿಯ ಸಂಖ್ಯೆ ಬಂದಿದೆ? ಒಂದೇ ಅಂಕಿಯ ಸಂಖ್ಯೆ ಬಂದಿರೋದ್ರಿಂದ ನಾವು ಮತ್ತೊಂದು ಅಂಕಿಯನ್ನು ಸೊನ್ನೆಯಾಗಿ ಬರೆದು ಬಲಭಾಗದ ಉತ್ತರವನ್ನು ಎರಡು ಅಂಕಿಯ ಸಂಖ್ಯೆಯಾಗಿ ಬರೆದುಕೊಳ್ಬೇಕು. ಯಾಕಂದರೆ ಈ ಎರಡೂ ಸಂಖ್ಯೆಗಳು ನೂರಕ್ಕೆ ಸಮೀಪ ಇರೋದ್ರಿಂದ ನೂರರಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಇಲ್ಲಿ ಎರಡು ಅಂಕಿಯ ಸಂಖ್ಯೆ ಬಂದಿರಬೇಕು. ಎರಡು ಮತ್ತು ಮೂರನ್ನು ಗುಣಿಸಿದಾಗ ಆರು ಬಂದಿದೆ. ಆರು ಒಂದು ಅಂಕಿಯ ಸಂಖ್ಯೆ. ಹಾಗಾಗಿ ಇಲ್ಲಿ ಸೊನ್ನೆಯನ್ನು ಕೊಟ್ಕೊಂಡು ನಾವು ಇದನ್ನು ಎರಡು ಅಂಕಿಯ ಸಂಖ್ಯೆಯಾಗಿ ಬರೆದಾಗ ತೊಂಬತ್ತೆಂಟು ಮತ್ತು ತೊಂಬತ್ತೇಳರ ಗುಣಲಬ್ಧವು ಒಂಬತ್ತು ಸಾವಿರದ ಐದುನೂರ ಆರು ಆಗುತ್ತದೆ.
ಹೀಗೆ ನಾವು ಅತ್ಯಂತ ಸುಲಭವಾಗಿ ಹಾಗೆ ವೇಗವಾಗಿ ವೇದಿಕ್ ಮ್ಯಾಥಮೆಟಿಕ್ಸನ್ನು ಬಳಸಿಕೊಂಡು ನೂರಕ್ಕೆ ಸಮೀಪ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ಕಂಡುಹಿಡಿಯಬಹುದು. ಸೊ ಇದೇ ರೀತಿ ನಾವೀಗ ನೂರಕ್ಕಿಂತ ಕಡಿಮೆ ಮತ್ತು ನೂರಕ್ಕೆ ಸಮೀಪ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ಯಾವ ರೀತಿ ಸುಲಭವಾಗಿ ಮಾಡ್ಬೋದು ಎಂಬುದನ್ನು ಮತ್ತೊಂದು ಉದಾಹರಣೆ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ತೊಂಬತ್ತೊಂದು ಗುಣಿಸು ತೊಂಬತ್ತಾರು ಅಂತ ಇದೆ. ಇಲ್ಲಿ ತೊಂಬತ್ತೊಂದು ಮತ್ತು ತೊಂಬತ್ತಾರು ಇವೆರಡು ಸಂಖ್ಯೆಗಳು ನೂರಕ್ಕಿಂತ ಕಡಿಮೆ ಇದ್ದಾವೆ, ಜೊತೆಗೆ ನೂರಕ್ಕೆ ಸಮೀಪ ಇದ್ದಾವೆ. ಸೊ ಈ ರೀತಿ ಸಂಖ್ಯೆಗಳಿದ್ದಾಗ ನಾವೇನು ಮಾಡಬೇಕು, ವೇದಿಕ್ ಮ್ಯಾಥಮೆಟಿಕ್ಸಲ್ಲಿ ಈ ತೊಂಬತ್ತೊಂದು ಮತ್ತು ತೊಂಬತ್ತಾರನ್ನು ಒಂದರ ಕೆಳಗೆ ಮತ್ತೊಂದನ್ನು ಸರಿಯಾಗಿ ಈ ರೀತಿಯಾಗಿ ಬರೆದುಕೊಳ್ಬೇಕು. ಸೊ ಮುಂದಿನ ಹಂತದಲ್ಲಿ ತೊಂಬತ್ತೊಂದು ನೂರಕ್ಕಿಂತ ಎಷ್ಟು ಕಡಿಮೆ ಇದೆ, ಒಂಬತ್ತು ಕಡಿಮೆ ಇರೋದ್ರಿಂದ ಇಲ್ಲಿ ಮೈನಸ್ ಒಂಬತ್ತು ಅಂತ ಬರೆದುಕೊಳ್ಬೇಕು. ಅಥವಾ ನೂರರಲ್ಲಿ ತೊಂಬತ್ತೊಂದನ್ನು ಕಳೆದಷ್ಟು ಬರ್ತದೆ, ಒಂಬತ್ತು ಬರೋದ್ರಿಂದ ಇಲ್ಲಿ ಮೈನಸ್ ಒಂಬತ್ತು ಅಂತ ಬರೆದುಕೊಳ್ಬೇಕು. ಯಾಕಂದರೆ ತೊಂಬತ್ತೊಂದು ನೂರಕ್ಕಿಂತ ಕಡಿಮೆ ಇರೋದ್ರಿಂದ ಇಲ್ಲಿ ಮೈನಸ್ ಚಿಹ್ನೆನ ಹಾಕ್ಕೊಂಡು ಎಷ್ಟು ಕಡಿಮೆ ಆಗಿದೆ, ಒಂಬತ್ತು ಕಡಿಮೆ ಆಗಿದೆ ಎಂಬುದನ್ನು ಇಲ್ಲಿ ಬರೆದುಕೊಳ್ಬೇಕು. ಅದೇ ರೀತಿ ತೊಂಬತ್ತಾರರ ಮುಂದೆ ತೊಂಬತ್ತಾರು ನೂರಕ್ಕಿಂತ ಎಷ್ಟು ಕಡಿಮೆ ಆಗಿದೆ, ನಾಲ್ಕು ಕಡಿಮೆ ಆಗಿರೋದ್ರಿಂದ ತೊಂಬತ್ತಾರರ ಮುಂದೆ ಮೈನಸ್ ನಾಲ್ಕು ಅಂತ ಬರೆದುಕೊಳ್ಬೇಕು. ಅಥವಾ ನಾನು ಹೇಳಿದ್ನಲ್ಲ, ನೂರು ಮೈನಸ್ ತೊಂಬತ್ತಾರು ಎಷ್ಟು ಬರ್ತದೆ, ನಾಲ್ಕು ಬಂದಿರುತ್ತದೆ. ಸೊ ಕೊನೆಯ ಹಂತದಲ್ಲಿ ಉತ್ತರವನ್ನು ನಾವು ಎರಡು ಭಾಗದಲ್ಲಿ ವ್ಯಕ್ತಪಡಿಸಬೇಕಾಗ್ತದೆ. ಎಡಭಾಗದ ಉತ್ತರ ಮತ್ತು ಬಲಭಾಗದ ಉತ್ತರದ ರೂಪದಲ್ಲಿ ಬರೀಬೇಕು. ತದನಂತರ ಕೊನೆಯ ಉತ್ತರವನ್ನು ಎರಡು ಸೇರಿ ಬರೀಬೇಕಾಗ್ತದೆ. ಸೊ ಇಲ್ಲಿ ನಾವು ಎಡಭಾಗದ ಉತ್ತರವನ್ನು ತೊಂಬತ್ತೊಂದರಲ್ಲಿ ನಾಲ್ಕು ಅಥವಾ ತೊಂಬತ್ತಾರರಲ್ಲಿ ಒಂಬತ್ತನ್ನು ಕಳೆದು ಬರೀಬೇಕು. ತೊಂಬತ್ತೊಂದರಲ್ಲಿ ನಾಲ್ಕನ್ನು ಕಳೆದರೂ ಎಂಬತ್ತೇಳೇ ಬರ್ತದೆ. ಅದೇ ರೀತಿ ತೊಂಬತ್ತಾರರಲ್ಲಿ ಒಂಬತ್ತನ್ನು ಕಳೆದರೂ ಸಹ ಎಂಬತ್ತೇಳೇ ಬರೋದ್ರಿಂದ ಹೀಗೆ ಕಳೆದ್ರೂ ಆಗ್ತದೆ, ಈ ರೀತಿ ಕಳೆದ್ರೂ ಆಗ್ತದೆ. ಯಾವ ರೀತಿ ಕಳೆದ್ರೂ ಉತ್ತರ ಅಷ್ಟೇ ಬರೋದ್ರಿಂದ ತೊಂಬತ್ತೊಂದು ಮೈನಸ್ ನಾಲ್ಕು ಅಥವಾ ತೊಂಬತ್ತಾರು ಮೈನಸ್ ಒಂಬತ್ತು ಎಂಬತ್ತೇಳು ಅಂತ ಬರೆದುಕೊಳ್ಬೇಕು. ಕಳಿಬೇಕಾದ್ರೆ ನೇರವಾಗಿ ಕಳಿಬಾರ್ದು, ಈ ರೀತಿ ಕ್ರಿಸ್ ಕ್ರಾಸ್ ಆಗಿ ಕಳೆದುಕೊಳ್ಬೇಕು. ಇದರಿಂದ ಇದನ್ನು ಕಳಿಬಹುದು ಅಥವಾ ತೊಂಬತ್ತಾರರಿಂದ ಒಂಬತ್ತನ್ನು ಕಳೆದು ಇಲ್ಲಿ ಬರೀಬಹುದು. ಎರಡು ಉತ್ತರ ಅಷ್ಟೇ. ಇದು ಎಡಭಾಗದ ಉತ್ತರ ಆಯಿತು. ಸೊ ಈ ಬಲಭಾಗದ ಉತ್ತರವನ್ನು ಪಡಿಬೇಕಾದ್ರೆ ನಾವು ಇಲ್ಲಿ ಒಂಬತ್ತು ಮತ್ತು ನಾಲ್ಕನ್ನು ಗುಣಿಸ್ಕೊಳ್ಬೇಕು. ನಾಲ್ಕೊಂಬತ್ತಲೆ ಅಥವಾ ಒಂಬತ್ತು ನಾಲ್ಕಲೆ ಎಷ್ಟಾಗ್ತದೆ, ಮೂವತ್ತಾರು ಆಗುತ್ತದೆ. ಆದರೆ ನಾವು ಗುಣಿಸ್ತಿದ್ದ ಸಂಖ್ಯೆಗಳು ತೊಂಬತ್ತೊಂದು ಮತ್ತು ತೊಂಬತ್ತಾರು ನೂರಕ್ಕೆ ಸಮೀಪ ಇರೋದ್ರಿಂದ ನೂರರಲ್ಲಿ ಎಷ್ಟು ಸೊನ್ನೆ ಇದೆಯಲ್ವಾ ಅಷ್ಟು ಅಂಕಿಯ ಸಂಖ್ಯೆ ಬಲಭಾಗದ ಉತ್ತರದಲ್ಲಿ ಬಂದಿರಬೇಕು. ನೂರಲ್ಲಿ ಎರಡು ಸೊನ್ನೆ ಇದೆ, ಹಾಗಾಗಿ ಬಲಭಾಗದ ಉತ್ತರದಲ್ಲಿ ಎರಡು ಅಂಕಿಯ ಸಂಖ್ಯೆ ಬಂದಿರಬೇಕು. ನೋಡಿ, ನೂರಲ್ಲಿ ಎರಡು ಸೊನ್ನೆ ಇದೆ, ಬಲಭಾಗದ ಉತ್ತರದಲ್ಲಿ ಎರಡು ಅಂಕಿಯ ಸಂಖ್ಯೆ ಬಂದಿದೆ. ಆದರೆ ಮೊದಲನೇ ಉತ್ತರದಲ್ಲಿ ಏನಿತ್ತಂದರೆ ಬಲಭಾಗದಲ್ಲಿ ಒಂದೇ ಅಂಕಿಯ ಸಂಖ್ಯೆ ಬಂದಿತ್ತು, ಎರಡು ಮೂರಲೆ ಆರು ಆಗಿತ್ತು. ಇದು ನೂರಕ್ಕೆ ಸಮೀಪ ಇರೋದ್ರಿಂದ ನೂರರಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಬಲಭಾಗದ ಉತ್ತರದಲ್ಲಿ ನೂರಲ್ಲಿ ಎಷ್ಟು ಸೊನ್ನೆ ಇದೆಯೋ ಅಷ್ಟು ಅಂಕೆಗಳು ಬಲಭಾಗದಲ್ಲಿ ಉತ್ತರದಲ್ಲಿ ಬರಬೇಕಾಗಿದ್ದರಿಂದ ನಾವಿಲ್ಲಿ ಸೊನ್ನೆಯನ್ನು ಹಾಕ್ಕೊಂಡು ಉತ್ತರವನ್ನು ಬರೆದಿದ್ವಿ. ಆದರೆ ಇಲ್ಲಿ ಹಾಗಿಲ್ಲ, ನಾಲ್ಕೊಂಬತ್ತಲೆ ಮೂವತ್ತಾರು ಆಗೋದ್ರಿಂದ ಈ ಸಂಖ್ಯೆಗಳು ನೂರಕ್ಕೆ ಸಮೀಪ ಇರೋದ್ರಿಂದ ನೂರಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಇಲ್ಲಿ ಎರಡು ಅಂಕಿಯ ಸಂಖ್ಯೆ ಬಂದಿದೆ.
ಹಾಗಾಗಿ ತೊಂಬತ್ತೊಂದು ಗುಣಿಸು ತೊಂಬತ್ತಾರರ ಉತ್ತರವು ಎಂಟು ಸಾವಿರದ ಏಳ್ನೂರ ಮೂವತ್ತಾರು ಆಗಿದೆ. ಸೊ ನಾವೀಗ ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಎಂಬತ್ತೊಂಬತ್ತು ಗುಣಿಸು ಎಂಬತ್ತೆಂಟು. ಈ ಎಂಬತ್ತೊಂಬತ್ತು ಮತ್ತು ಎಂಬತ್ತೆಂಟು ಇವೆರಡು ನೂರಕ್ಕೆ ಸಮೀಪ ಇರುವ ಸಂಖ್ಯೆಗಳು. ಇಲ್ಲೂ ಸಹ ನಾವೇನು ಮಾಡಬೇಕಂದ್ರೆ ಈ ನೂರಕ್ಕೆ ಸಮೀಪ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ನಾವು ಕಂಡುಹಿಡಿಬೇಕಾದ್ರೆ ಈ ಕೊಟ್ಟಿರುವ ಸಂಖ್ಯೆಗಳನ್ನು ಒಂದರ ಕೆಳಗೆ ಮತ್ತೊಂದನ್ನು ಸರಿಯಾಗಿ ಬರೆದುಕೊಳ್ಬೇಕು. ತದನಂತರ ಎಂಬತ್ತೊಂಬತ್ತು ನೂರಕ್ಕಿಂತ ಎಷ್ಟು ಕಡಿಮೆ ಆಗಿದೆ? ಹನ್ನೊಂದು ಕಡಿಮೆ ಆಗಿರೋದ್ರಿಂದ ಎಂಬತ್ತೊಂಬತ್ತರ ಮುಂದೆ ಮೈನಸ್ ಹನ್ನೊಂದು ಅಂತ ಬರೆದುಕೊಳ್ಬೇಕು. ಅಥವಾ ನೂರು ಮೈನಸ್ ಎಂಬತ್ತೊಂಬತ್ತು ಎಷ್ಟು ಬರ್ತದೆ? ಹನ್ನೊಂದು ಬರ್ತದೆ. ಹಾಗೆ ಎಂಬತ್ತೆಂಟು ನೂರಕ್ಕಿಂತ ಎಷ್ಟು ಕಡಿಮೆ ಆಗಿದೆ? ಹನ್ನೆರಡು ಕಡಿಮೆ ಆಗಿರೋದ್ರಿಂದ ಎಂಬತ್ತೆಂಟರ ಮುಂದೆ ಮೈನಸ್ ಹನ್ನೆರಡು ಅಂತ ಬರೆದುಕೊಳ್ಬೇಕು. ಅಥವಾ ನೂರು ಮೈನಸ್ ಎಂಬತ್ತೆಂಟು ಎಷ್ಟಾಗ್ತದೆ? ಹನ್ನೆರಡು ಆಗ್ತದೆ. ಸೊ ಮುಂದಿನ ಹಂತದಲ್ಲಿ ಈ ಉತ್ತರವನ್ನು ಎರಡು ಭಾಗದಲ್ಲಿ ವ್ಯಕ್ತಪಡಿಸಬೇಕೆಂಬುದನ್ನು ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ, ಎಡಭಾಗ ಮತ್ತು ಬಲಭಾಗ. ಸೊ ಎಡಭಾಗದ ಉತ್ತರವನ್ನು ಬರಿಬೇಕಾದ್ರೆ ನಾವು ಎಂಬತ್ತೊಂಬತ್ತರಲ್ಲಿ ಹನ್ನೆರಡನ್ನು ಕಳೆದು ಬರಿಬಹುದು ಅಥವಾ ಎಂಬತ್ತೆಂಟರಲ್ಲಿ ಹನ್ನೊಂದನ್ನು ಕಳೆದು ಬರಿಬಹುದು. ಸೊ ಎಂಬತ್ತೊಂಬತ್ತರಲ್ಲಿ ಹನ್ನೆರಡನ್ನು ಕಳೆದ್ರೆ ಎಪ್ಪತ್ತೇಳು ಬರ್ತದೆ. ಅದೇ ರೀತಿ ಎಂಬತ್ತೆಂಟರಲ್ಲಿ ಹನ್ನೊಂದನ್ನು ಕಳೆದು ಸಹ ಎಪ್ಪತ್ತೇಳು ಬರುತ್ತದೆ. ಹಾಗಾಗಿ ಇಲ್ಲಿ ಎಪ್ಪತ್ತೇಳು ಅಂತ ಬರೆದುಕೊಳ್ಬೇಕು. ಸೊ ಎಡಭಾಗದ ಉತ್ತರವನ್ನು ಪಡೆದುಕೊಂಡ ನಂತರ ನಾವೀಗ ಬಲಭಾಗದ ಉತ್ತರವನ್ನು ಪಡೆಯೋಣ. ಹನ್ನೊಂದು ಗುಣಿಸು ಹನ್ನೆರಡನ್ನು ಮಾಡ್ಕೊಳ್ಬೇಕು. ಹನ್ನೊಂದು ಗುಣಿಸು ಹನ್ನೆರಡು ನೂರ ಮೂವತ್ತೆರಡು ಆಗುತ್ತದೆ. ಆದರೆ ಈ ಎಂಬತ್ತೊಂಬತ್ತು ಮತ್ತು ಎಂಬತ್ತೆಂಟು ನೂರಕ್ಕೆ ಸಮೀಪ ಇರೋದ್ರಿಂದ, ನೂರಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಬಲಭಾಗದ ಉತ್ತರದಲ್ಲಿ ಎರಡು ಅಂಕೆಗಳ ಸಂಖ್ಯೆ ಮಾತ್ರ ಬಂದಿರಬೇಕು. ಆದರೆ ಇಲ್ಲಿ ಬಲಭಾಗದ ಉತ್ತರದಲ್ಲಿ ಏನು ಬಂದಿದೆ? ಮೂರು ಅಂಕೆಯ ಸಂಖ್ಯೆ ಬಂದಿದೆ, ಒಂದು ಎಕ್ಸ್ಟ್ರಾ ಇದೆ. ಈ ಹೆಚ್ಚಾಗಿರುವ ಒಂದು ಅಂಕೆ ಒಂದನ್ನು ಎಡಭಾಗದ ಉತ್ತರ ಎಪ್ಪತ್ತೇಳಕ್ಕೆ ಕೂಡಿಸ್ಕೊಳ್ಬೇಕು. ಎಪ್ಪತ್ತೇಳಕ್ಕೆ ಒಂದನ್ನು ಕೂಡಿಸ್ಕೊಂಡಾಗ ಎಷ್ಟಾಗ್ತದೆ? ಎಪ್ಪತ್ತೆಂಟು. ಹಾಗೆ ಈ ಎರಡು ಅಂಕೆಗಳನ್ನು ಅಂದರೆ ಮೂವತ್ತೆರಡನ್ನು ಇದ್ದ ಹಾಗೆ ಬರೆದುಕೊಂಡಾಗ ನಮಗೆ ನಮಗೆ ಎಂಬತ್ತೊಂಬತ್ತು ಗುಣಿಸು ಎಂಬತ್ತೆಂಟರ ಉತ್ತರವು ಏಳು ಸಾವಿರದ ಎಂಟುನೂರ ಮೂವತ್ತೆರಡು ಸಿಗುತ್ತದೆ. ಸೊ ನಾವೀಗ ಸಾವಿರಕ್ಕೆ ಸಮೀಪ ಇರುವ, ಸಾವಿರಕ್ಕಿಂತ ಕಡಿಮೆ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ಯಾವ ರೀತಿ ಸುಲಭವಾಗಿ ವೇದಿಕ್ ಮ್ಯಾಥಮೆಟಿಕ್ಸನ್ನು ಬಳಸಿಕೊಂಡು ಕೆಲವೇ ಸೆಕೆಂಡ್ಗಳಲ್ಲಿ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಸೊ ನಾನಿಲ್ಲಿ ಉದಾಹರಣೆಯನ್ನು ತೆಗೆದುಕೊಂಡಿದ್ದೇನೆ, ಒಂಬೈನೂರ ತೊಂಬತ್ನಾಲ್ಕು ಇಂಟು ಒಂಬೈನೂರ ತೊಂಬತ್ತೆರಡು. ಸೊ ಇಲ್ಲಿ ಒಂಬೈನೂರ ತೊಂಬತ್ನಾಲ್ಕು ಮತ್ತು ಒಂಬೈನೂರ ತೊಂಬತ್ತೆರಡು ಸಾವಿರಕ್ಕೆ ಸಮೀಪ ಇರುವ ಸಂಖ್ಯೆಗಳು, ಜೊತೆಗೆ ಸಾವಿರಕ್ಕಿಂತ ಕಡಿಮೆ ಇರುವ ಸಂಖ್ಯೆಗಳಾಗಿವೆ. ನಾವೀಗ ಈ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ವೇದಿಕ್ ಮ್ಯಾಥಮೆಟಿಕ್ಸ್ನ ಟ್ರಿಕ್ಸನ್ನು ಬಳಸಿಕೊಂಡು, ಹಿಂದಿನ ಉದಾಹರಣೆಗಳಲ್ಲಿ ಬಳಸಿದ್ವಲ್ಲ ಅದೇ ಟ್ರಿಕ್ಸನ್ನು ಬಳಸಿಕೊಂಡು ಇವುಗಳ ಗುಣಲಬ್ಧವನ್ನು ಮಾಡೋಣ. ಮೊದಲಿಗೆ ನಾವು ಗುಣಿಸಬೇಕಾದ ಒಂಬೈನೂರ ತೊಂಬತ್ನಾಲ್ಕು ಮತ್ತು ಒಂಬೈನೂರ ತೊಂಬತ್ತೆರಡನ್ನು ಒಂದರ ಕೆಳಗೆ ಮತ್ತೊಂದನ್ನು ಸರಿಯಾಗಿ ಈ ರೀತಿಯಾಗಿ ಬರೆದುಕೊಳ್ಬೇಕು. ಸೊ ತದನಂತರ ಒಂಬೈನೂರ ತೊಂಬತ್ನಾಲ್ಕು ಸಾವಿರಕ್ಕಿಂತ ಎಷ್ಟು ಕಡಿಮೆ ಇದೆ? ಆರು ಕಡಿಮೆ ಇರೋದ್ರಿಂದ ನಾವಿಲ್ಲಿ ಆರು ಅಂತ ಬರೆದುಕೊಳ್ಬೇಕು. ಅಥವಾ ಸಾವಿರದಲ್ಲಿ ಒಂಬೈನೂರ ತೊಂಬತ್ನಾಲ್ಕನ್ನು ಕಳೆದಾಗ ಆರು ಬರೋದ್ರಿಂದ ಇಲ್ಲಿ ಮೈನಸ್ ಆರು ಅಂತ ಬರೆದುಕೊಳ್ಬೇಕು. ಅದೇ ರೀತಿ ಒಂಬೈನೂರ ತೊಂಬತ್ತೆರಡು ಸಾವಿರಕ್ಕಿಂತ ಎಷ್ಟು ಕಡಿಮೆ ಇದೆ? ಎಂಟು ಕಡಿಮೆ ಇರೋದ್ರಿಂದ ಇದರ ಮುಂದೆ ಮೈನಸ್ ಎಂಟು ಅಂತ ಬರೆದುಕೊಳ್ಬೇಕು. ಅಥವಾ ಸಾವಿರ ಮೈನಸ್ ಒಂಬೈನೂರ ತೊಂಬತ್ತೆರಡು ಎಂಟು ಆಗ್ತದೆ. ಸೊ ಮುಂದಿನ ಹಂತದಲ್ಲಿ ಸೊ ಉತ್ತರವನ್ನು ಎರಡು ಭಾಗಗಳಲ್ಲಿ ವ್ಯಕ್ತಪಡಿಸಬೇಕು, ಎಡಭಾಗ ಮತ್ತು ಬಲಭಾಗ. ಫೈನಲ್ ಉತ್ತರವನ್ನು ನಾವು ಎರಡನ್ನು ಸೇರಿಸಿ ಬರೀತೇವೆ. ಈ ಎಡಭಾಗದ ಉತ್ತರವನ್ನು ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಂಟನ್ನು ಕಳೆದು ಅಥವಾ ಒಂಬೈನೂರ ತೊಂಬತ್ತೆರಡರಲ್ಲಿ ಆರನ್ನು ಕಳೆದು ಬರೀಬೇಕು. ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಂಟನ್ನು ಕಳೆದ್ರು ಒಂಬೈನೂರ ತೊಂಬತ್ತೆರಡರಲ್ಲಿ ಆರನ್ನು ಕಳೆದ್ರು ಅಷ್ಟೇ ಉತ್ತರ ಬಂದಿರ್ತದೆ. ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಂಟನ್ನು ಕಳೆದ್ರೆ ಎಷ್ಟು ಬರ್ತದೆ ಅಂದರೆ ಒಂಬೈನೂರ ಎಂಬತ್ತಾರು ಬಂದಿರ್ತದೆ. ಅಥವಾ ಒಂಬೈನೂರ ತೊಂಬತ್ತೆರಡರಲ್ಲಿ ಆರನ್ನು ಕಳೆದ್ರೂ ಸಹ ಒಂಬೈನೂರ ಎಂಬತ್ತಾರೇ ಬಂದಿರ್ತದೆ. ಇದು ಎಡಭಾಗದ ಉತ್ತರ ಆಯಿತು. ಬಲಭಾಗದ ಉತ್ತರವನ್ನು ಪಡಿಬೇಕಾದ್ರೆ ಹಿಂದಿನ ಲೆಕ್ಕದಲ್ಲಿ ಮಾಡಿದ ಹಾಗೆ ಇವೆರಡನ್ನು ಗುಣಿಸ್ಕೊಳ್ಬೇಕು. ಆರು ಮತ್ತು ಎಂಟನ್ನು ಗುಣಿಸ್ಕೊಳ್ಬೇಕು. ಎಂಟು ಆರಲೆ ಅಥವಾ ಆರು ಎಂಟಲೆ ಎಷ್ಟಾಗ್ತದೆ? ನಲವತ್ತೆಂಟು ಆಗುತ್ತದೆ. ಆದರೆ ನಾವಿಲ್ಲಿ ಗುಣಿಸ್ತಾ ಇರೋದು ಸಾವಿರಕ್ಕೆ ಸಮೀಪ ಇರುವ ಸಂಖ್ಯೆಗಳಾಗಿರೋದ್ರಿಂದ ಸಾವಿರದಲ್ಲಿ ಎಷ್ಟು ಸೊನ್ನೆ ಇದೆ? ಮೂರು ಸೊನ್ನೆ ಇರೋದ್ರಿಂದ ಇಲ್ಲಿ ಬಲಭಾಗದ ಉತ್ತರದಲ್ಲಿ ಮೂರು ಅಂಕಿಯ ಸಂಖ್ಯೆ ಬಂದಿರಬೇಕು. ಇಲ್ಲಿ ಆರು ಎಂಟ್ಲೆ ನಲವತ್ತೆಂಟು ಎರಡು ಅಂಕಿಯ ಸಂಖ್ಯೆ ಆಗಿದೆ. ಹಾಗಾಗಿ ಸಾವಿರದಲ್ಲಿ ಮೂರು ಸೊನ್ನೆಗಳಿರೋದ್ರಿಂದ ಈ ಬಲಭಾಗದ ಉತ್ತರದಲ್ಲಿ ನಾವು ಸೊನ್ನೆಯನ್ನು ಹಾಕ್ಕೊಂಡು ಮೂರು ಅಂಕಿಯ ಸಂಖ್ಯೆಯಾಗಿ ಇದನ್ನು ಬರೆದುಕೊಳ್ಬೇಕು. ಹೀಗೆ ಬರೆದುಕೊಂಡಾಗ ಒಂಬೈನೂರ ತೊಂಬತ್ನಾಲ್ಕು ಗುಣಿಸು ಒಂಬೈನೂರ ತೊಂಬತ್ತೆರಡರ ಗುಣಲಬ್ಧವು ಒಂಬತ್ತು ಲಕ್ಷದ ಎಂಬತ್ತಾರು ಸಾವಿರದ ನಲವತ್ತೆಂಟು ಆಗುತ್ತದೆ. ಸೊ ಹೀಗೆ ನಾವು ಅತ್ಯಂತ ವೇಗವಾಗಿ ಸಾವಿರಕ್ಕೆ ಸಮೀಪ ಇರುವ, ಸಾವಿರಕ್ಕಿಂತ ಕಡಿಮೆ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ಕಂಡುಹಿಡಿಯಬಹುದು. ಸೊ ನಾವೀಗ ಹತ್ತು ಸಾವಿರಕ್ಕಿಂತ ಕಡಿಮೆ ಇರುವ ಮತ್ತು ಹತ್ತು ಸಾವಿರಕ್ಕೆ ಸಮೀಪ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ಯಾವ ರೀತಿಯಾಗಿ ವೇದಿಕ್ ಮ್ಯಾಥಮೆಟಿಕ್ಸ್ನ ಟ್ರಿಕ್ಸನ್ನು ಬಳಸಿಕೊಂಡು ಸುಲಭವಾಗಿ ಹಾಗೆ ವೇಗವಾಗಿ ಮಾಡ್ಬೋದು ಎಂಬುದನ್ನು ನೋಡೋಣ. ಇಲ್ಲಿ ನಾನು ತೆಗೆದುಕೊಂಡ ಉದಾಹರಣೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಇಂಟು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತು ಆಗಿದೆ. ಇವೆರಡೂ ಸಂಖ್ಯೆಗಳು ಹತ್ತು ಸಾವಿರಕ್ಕೆ ಸಮೀಪ ಇದ್ದಾವೆ, ಜೊತೆಗೆ ಹತ್ತು ಸಾವಿರಕ್ಕಿಂತ ಕಡಿಮೆ ಇದ್ದಾವೆ. ಸೊ ಮೊದಲಿಗೆ ನಾವು ಗುಣಿಸಬೇಕಾದ ಸಂಖ್ಯೆಯಾದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತನ್ನು ಒಂದರ ಕೆಳಗೆ ಮತ್ತೊಂದನ್ನು ಸರಿಯಾಗಿ ಬರೆದುಕೊಳ್ಬೇಕು. ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಹತ್ತು ಸಾವಿರಕ್ಕಿಂತ ಐದು ಕಡಿಮೆ ಆಗಿರೋದ್ರಿಂದ ಇಲ್ಲಿ ನಾವು ಮೈನಸ್ ಐದು ಅಂತ ಬರೆದುಕೊಳ್ಬೇಕು. ಅದೇ ರೀತಿ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತು ಹತ್ತು ಸಾವಿರಕ್ಕಿಂತ ನಲವತ್ತು ಕಡಿಮೆ ಆಗಿರೋದ್ರಿಂದ ಅಥವಾ ಹತ್ತು ಸಾವಿರದಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತನ್ನು ಕಳೆದಾಗ ನಲವತ್ತು ಬರೋದ್ರಿಂದ ಇಲ್ಲಿ ನಾವು ಮೈನಸ್ ನಲವತ್ತು ಅಂತ ಬರೆದುಕೊಳ್ಬೇಕು. ಸೊ ಮುಂದಿನ ಹಂತದಲ್ಲಿ ಉತ್ತರವನ್ನು ಎರಡು ಭಾಗದಲ್ಲಿ ನಾವು ಪಡಿಬೇಕು, ಇದು ನಿಮಗೆ ತಿಳಿದಿದೆ. ಸೊ ನಾವು ಈಗೇನು ಮಾಡಬೇಕಂದ್ರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಲವತ್ತನ್ನು ಕಳೆಯಬೇಕು ಅಥವಾ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಐದನ್ನು ಕಳೆದು ಎಡಭಾಗದ ಉತ್ತರವನ್ನು ಪಡಿಬೇಕು. ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಲವತ್ತನ್ನು ಕಳೆದಾಗ ಬರುವ ಉತ್ತರ ಅಥವಾ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಐದನ್ನು ಕಳೆದಾಗ ಬರುವ ಉತ್ತರ ಒಂಬತ್ತು ಸಾವಿರದ ಒಂಬೈನೂರ ಐವತ್ತೈದು ಆಗಿದೆ. ಹಾಗಾಗಿ ಈ ಎಡಭಾಗದ ಉತ್ತರದಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ಐವತ್ತೈದು ಅಂತ ಬರೆದುಕೊಳ್ಬೇಕು. ಬಲಭಾಗದ ಉತ್ತರದ ಭಾಗದಲ್ಲಿ ನಾವೇನು ಮಾಡಬೇಕಂದ್ರೆ ಐದು ಮತ್ತು ನಲವತ್ತನ್ನು ಗುಣಿಸ್ಕೊಂಡು ಬರೀಬೇಕು. ಐದು ನಾಲ್ಕಲೆ ಇಪ್ಪತ್ತು ಆಗಿದೆ. ಹಾಗೆ ಈ ಸೊನ್ನೆನ ಇಲ್ಲಿ ಹಾಕ್ಕೊಂಡ್ರೆ ಐದು ಗುಣಿಸು ನಲವತ್ತು ಎರಡು ನೂರು ಆಗುತ್ತದೆ. ಆದರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತು ಹತ್ತು ಸಾವಿರಕ್ಕೆ ಸಮೀಪವಾಗಿರುವ ಸಂಖ್ಯೆಯಾಗಿರೋದ್ರಿಂದ ಹತ್ತು ಸಾವಿರದಲ್ಲಿ ನಾಲ್ಕು ಸೊನ್ನೆಗಳಿರೋದ್ರಿಂದ ಈ ಬಲಭಾಗದ ಉತ್ತರದಲ್ಲಿ ನಾಲ್ಕು ಅಂಕಿಯ ಸಂಖ್ಯೆ ಬಂದಿರಬೇಕು. ಇಲ್ಲಿ ಎರಡು ನೂರು ಮೂರು ಅಂಕಿಯ ಸಂಖ್ಯೆಯಾಗಿದೆ. ಹಾಗಾಗಿ ನಾಲ್ಕು ಅಂಕಿಯ ಸಂಖ್ಯೆಯನ್ನಾಗಿ ಮಾಡ್ಕೊಳ್ಬೇಕಾದ್ರೆ ಒಂದು ಸೊನ್ನೆಯನ್ನು ಇಲ್ಲಿ ಬರೆದುಕೊಳ್ಬೇಕು. ಹೀಗೆ ಬರೆದುಕೊಂಡಾಗ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತರ ಗುಣಲಬ್ಧವು ಒಂಬತ್ತು ಕೋಟಿ ತೊಂಬತ್ತೈದು ಲಕ್ಷದ ಐವತ್ತು ಸಾವಿರದ ಎರಡು ನೂರು ಆಗುತ್ತದೆ. ಸೊ ಇದುವರೆಗೂ ನಾವು ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಈ ಸಂಖ್ಯೆಗಳಿಗೆ ಸಮೀಪ ಇರುವ ಮತ್ತು ಇವುಗಳಿಗಿಂತ ಕಡಿಮೆ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ಯಾವ ರೀತಿಯಾಗಿ ವೇದಿಕ್ ಮ್ಯಾಥಮೆಟಿಕ್ಸ್ನ ಟ್ರಿಕ್ಸನ್ನು ಬಳಸಿಕೊಂಡು ವೇಗವಾಗಿ ಸುಲಭವಾಗಿ ಮಾಡ್ಬೋದು ಎಂಬುದನ್ನು ನೋಡಿದ್ದೇವೆ. ಸೊ ನಾವೀಗ ಎರಡನೇ ವಿಧ ಅಂದರೆ ಈ ನೂರು, ಸಾವಿರ, ಹತ್ತು ಸಾವಿರ ಮತ್ತು ಲಕ್ಷ ಈ ಸಂಖ್ಯೆಗಳಿಗೆ ಸಮೀಪ ಇರುವ ಮತ್ತು ಇವುಗಳಿಗಿಂತ ಹೆಚ್ಚಿರುವ ಸಂಖ್ಯೆಗಳ ಗುಣಲಬ್ಧವನ್ನು ಯಾವ ರೀತಿಯಾಗಿ ವೇದಿಕ್ ಮ್ಯಾಥಮೆಟಿಕ್ಸ್ನ ಟ್ರಿಕ್ಸನ್ನು ಬಳಸಿಕೊಂಡು ಸುಲಭವಾಗಿ ಹಾಗೆ ವೇಗವಾಗಿ ಮಾಡ್ಬೋದು ಎಂಬುದನ್ನು ನೋಡೋಣ. ಸೊ ನಾನು ಇಲ್ಲಿ ಒಂದು ಉದಾಹರಣೆಯನ್ನು ತೆಗೆದುಕೊಂಡಿದ್ದೇನೆ. ನೂರ ನಾಲ್ಕು ಗುಣಿಸು ನೂರ ಆರು. ಈ ನೂರ ನಾಲ್ಕು ಮತ್ತು ನೂರ ಆರು ನೂರಕ್ಕೆ ಸಮೀಪ ಇರುವ ಸಂಖ್ಯೆಗಳು ಜೊತೆಗೆ ನೂರಕ್ಕಿಂತ ಹೆಚ್ಚಿರುವ ಸಂಖ್ಯೆಗಳಾಗಿವೆ. ಈ ಸಂಖ್ಯೆಗಳ ಗುಣಲಬ್ಧವನ್ನು ಸಹ ನಾವು ಹಿಂದಿನ ವೇದಿಕ್ ಮ್ಯಾಥಮೆಟಿಕ್ಸ್ನ ಟ್ರಿಕ್ಸನ್ನೇ ಬಳಸಿಕೊಂಡು ಮಾಡೋಣ. ಸೊ ಮೊದಲಿಗೆ ನಾವು ಗುಣಿಸಬೇಕಾದ ನೂರ ನಾಲ್ಕು ಮತ್ತು ನೂರ ಆರನ್ನು ಒಂದರ ಕೆಳಗೆ ಮತ್ತೊಂದನ್ನು ಸರಿಯಾಗಿ ಬರೆದುಕೊಳ್ಬೇಕು. ತದನಂತರ ಈ ನೂರ ನಾಲ್ಕು ನೂರಕ್ಕಿಂತ ಎಷ್ಟು ಹೆಚ್ಚಾಗಿದೆ? ನಾಲ್ಕು ಹೆಚ್ಚಾಗಿರೋದ್ರಿಂದ ನಾವಿಲ್ಲಿ ಪ್ಲಸ್ ನಾಲ್ಕು ಅಂತ ಬರೆದುಕೊಳ್ಬೇಕು. ಯಾಕಂದರೆ ನೂರ ನಾಲ್ಕು ನೂರಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಅದೇ ರೀತಿ ನೂರ ಆರು ನೂರಕ್ಕಿಂತ ಎಷ್ಟು ಹೆಚ್ಚಾಗಿದೆ? ಆರು ಹೆಚ್ಚಾಗಿರೋದ್ರಿಂದ ನಾವಿಲ್ಲಿ ಪ್ಲಸ್ ಆರು ಅಂತ ಬರೆದುಕೊಳ್ಬೇಕು. ನೂರಕ್ಕಿಂತ ಕಡಿಮೆ ಇರುವ ಸಂಖ್ಯೆಗಳ ಗುಣಲಬ್ಧದಲ್ಲಿ ನಾವೇನು ಮಾಡಿದ್ವಿ? ಮೈನಸ್ ಅಂತ ಬರೆದುಕೊಂಡಿದ್ವಿ. ಇಲ್ಲಿ ಪ್ಲಸ್ ಅಂತ ಬರೆದುಕೊಳ್ಬೇಕು. ಯಾಕಂದರೆ ನೂರ ನಾಲ್ಕು ನೂರಕ್ಕಿಂತ ನಾಲ್ಕು ಹೆಚ್ಚಾಗಿದೆ, ಹಾಗಾಗಿ ಪ್ಲಸ್ ಹೆಚ್ಚಾಗಿದ್ರೆ ಪ್ಲಸ್ ಚಿಹ್ನೆನ ಹಾಕ್ಕೊಳ್ಬೇಕು. ಅದೇ ರೀತಿ ನೂರ ಆರು ನೂರಕ್ಕಿಂತ ಆರು ಹೆಚ್ಚಾಗಿದೆ. ಸೊ ಮುಂದಿನ ಹಂತದಲ್ಲಿ ಇಲ್ಲೂ ಸಹ ಉತ್ತರವನ್ನು ಎರಡು ಹಂತದಲ್ಲಿ ಅಥವಾ ಎರಡು ಭಾಗಗಳಲ್ಲಿ ನಾವು ಪಡಿತೇವೆ. ಈ ಎಡಭಾಗದ ಉತ್ತರವನ್ನು ಪಡಿಬೇಕಾದ್ರೆ ಈ ನೂರ ನಾಲ್ಕು ಮತ್ತು ಆರನ್ನು ಕೂಡಿಸ್ಕೊಳ್ಬೇಕು. ಯಾಕಂದರೆ ಪ್ಲಸ್ ಆರು ಅಂತ ಇದೆಯಲ್ಲ, ಅದಕ್ಕೋಸ್ಕರ ಈ ನೂರ ನಾಲ್ಕು ಮತ್ತು ಆರನ್ನು ಕೂಡಿಸ್ಕೊಳ್ಬೇಕು, ಅಥವಾ ನೂರ ಆರು ಮತ್ತು ನಾಲ್ಕನ್ನು ಕೂಡಿಸ್ಕೊಳ್ಬೇಕು. ಯಾವುದನ್ನು ಕೂಡಿಸ್ಕೊಂಡ್ರು ಸಹ ಉತ್ತರ ಅಷ್ಟೇ ಬರ್ತದೆ. ನೂರ ನಾಲ್ಕು ಪ್ಲಸ್ ಆರು ಅಥವಾ ನೂರ ಆರು ಪ್ಲಸ್ ನಾಲ್ಕು ಅಂದರೆ ನೂರ ಹತ್ತು ಆಗ್ತದೆ. ಇದು ಎಡಭಾಗದ ಉತ್ತರ ಆಗ್ತದೆ. ಬಲಭಾಗದ ಉತ್ತರವನ್ನು ಪಡಿಬೇಕಾದ್ರೆ ಹಿಂದೆ ಲೆಕ್ಕ ಮಾಡಿದ್ವಲ್ಲ ಅದೇ ರೀತಿ ನಾಲ್ಕು ಗುಣಿಸು ಆರನ್ನು ಮಾಡ್ಕೊಳ್ಬೇಕು. ಇವೆರಡು ಸಂಖ್ಯೆಯನ್ನು ಗುಣಿಸ್ಕೊಳ್ಬೇಕು. ನಾಲ್ಕು ಆರು ಎಷ್ಟಾಗ್ತದೆ? ಇಪ್ಪತ್ತ ನಾಲ್ಕು ಆಗ್ತದೆ. ಸೊ ಇವೆರಡು ಸಂಖ್ಯೆಗಳು ನೂರಕ್ಕೆ ಸಮೀಪ ಇದೆ, ನೂರರಲ್ಲಿ ಎರಡು ಸೊನ್ನೆ ಇದೆ. ಹಾಗಾಗಿ ಎಡಭಾಗದ ಉತ್ತರದಲ್ಲಿ ಈ ನೂರಲ್ಲಿ ಎಷ್ಟು ಸೊನ್ನೆ ಇದೆಯಲ್ಲ ಅಷ್ಟು ಅಷ್ಟು ಅಂಕಿಯ ಸಂಖ್ಯೆಯಲ್ಲಿ ಬಂದಿರಬೇಕು. ನೋಡಿ, ಇಪ್ಪತ್ನಾಲ್ಕು ಎರಡು ಅಂಕಿಯ ಸಂಖ್ಯೆ, ಹಾಗಾಗಿ ಎರಡು ಸೊನ್ನೆ ಇಲ್ಲಿ ಎರಡು ಅಂಕಿಯ ಸಂಖ್ಯೆ ಇದೆ. ಆದ್ದರಿಂದ ನೂರ ನಾಲ್ಕು ಮತ್ತು ನೂರ ಆರರ ಗುಣಲಬ್ಧವು ಹನ್ನೊಂದು ಸಾವಿರದ ಇಪ್ಪತ್ನಾಲ್ಕು ಆಗುತ್ತದೆ. ಸೊ ನಾವೀಗ ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ನೂರ ಹನ್ನೆರಡು ಗುಣಿಸು ನೂರ ಒಂಬತ್ತು ಇವೆರಡೂ ಸಂಖ್ಯೆಗಳು ನೂರಕ್ಕಿಂತ ಹೆಚ್ಚಿದ್ದಾವೆ. ಈ ಸಂಖ್ಯೆಗಳ ಗುಣಲಬ್ಧಕ್ಕೂ ಸಹ ನಾವು ವೇದಿಕ್ ಮ್ಯಾಥಮೆಟಿಕ್ಸ್ ಟ್ರಿಕ್ಸನ್ನು ಬಳಸಿಕೊಂಡು ಸುಲಭವಾಗಿ ಗುಣಲಬ್ಧವನ್ನು ಕಂಡುಹಿಡಿಯಬಹುದು. ಸೊ ಮೊದಲಿಗೆ ನಾವು ಗುಣಿಸಬೇಕಾದ ನೂರ ಹನ್ನೆರಡು ಮತ್ತು ನೂರ ಒಂಬತ್ತನ್ನು ಒಂದರ ಕೆಳಗೆ ಮತ್ತೊಂದನ್ನು ಸರಿಯಾಗಿ ಬರೆದುಕೊಳ್ಳೋಣ.
ನೂರ ಹನ್ನೆರಡು ನೂರಕ್ಕಿಂತ ಎಷ್ಟು ಹೆಚ್ಚಾಗಿದೆ? ಹನ್ನೆರಡು ಹೆಚ್ಚಾಗಿರೋದ್ರಿಂದ ಇದರ ಮುಂದೆ ಪ್ಲಸ್ ಹನ್ನೆರಡು ಅಂತ ಬರೆದುಕೊಳ್ಬೇಕು. ಅದೇ ರೀತಿ ನೂರ ಒಂಬತ್ತು ನೂರಕ್ಕಿಂತ ಒಂಬತ್ತು ಹೆಚ್ಚಾಗಿರೋದ್ರಿಂದ ಇದರ ಮುಂದೆ ಪ್ಲಸ್ ಒಂಬತ್ತು ಅಂತ ಬರೆದುಕೊಳ್ಬೇಕು. ಸೊ ಮುಂದಿನ ಹಂತದಲ್ಲಿ ಈಗಾಗಲೇ ನಾವು ಮಾಡಿದ ಹಾಗೆ ಉತ್ತರವನ್ನು ಎರಡು ಭಾಗಗಳಲ್ಲಿ ಪಡಿಬೇಕು, ಎಡಭಾಗ ಮತ್ತು ಬಲಭಾಗ. ಎಡಭಾಗದ ಉತ್ತರವನ್ನು ಪಡಿಬೇಕಾದ್ರೆ ನೂರ ಹನ್ನೆರಡು ಮತ್ತು ಒಂಬತ್ತನ್ನು ಕೂಡಿಸ್ಕೊಳ್ಬೇಕು ಅಥವಾ ನೂರ ಒಂಬತ್ತು ಮತ್ತು ಹನ್ನೆರಡನ್ನು ಕೂಡಿಸ್ಕೊಳ್ಬೇಕು. ಎರಡರ ಉತ್ತರ ಒಂದೇ ಬಂದಿರುತ್ತದೆ. ನೂರ ಹನ್ನೆರಡು ಪ್ಲಸ್ ಒಂಬತ್ತು ಅಥವಾ ನೂರ ಒಂಬತ್ತು ಪ್ಲಸ್ ಹನ್ನೆರಡು ಅಂದರೆ ನೂರ ಇಪ್ಪತ್ತೊಂದು ಆಗುತ್ತದೆ. ಸೊ ಹೀಗೆ ನಾವು ಎಡಭಾಗದ ಉತ್ತರವನ್ನು ಪಡೆದುಕೊಂಡ ನಂತರ ನಾವೀಗ ಬಲಭಾಗದ ಉತ್ತರವನ್ನು ಪಡಿಬೇಕಾದ್ರೆ ಹನ್ನೆರಡು ಮತ್ತು ಒಂಬತ್ತನ್ನು ಗುಣಿಸ್ಕೊಳ್ಬೇಕು. ಹನ್ನೆರಡು ಒಂಬತ್ತು ಎಷ್ಟಾಗ್ತದೆ ಅಂದರೆ ನೂರ ಎಂಟು ಆಗುತ್ತದೆ. ನೋಡಿ, ಇಲ್ಲಿ ಮೂರು ಅಂಕಿಯ ಸಂಖ್ಯೆ ಬಂದಿದೆ. ಆದರೆ ಇವೆರಡು ಸಂಖ್ಯೆಗಳು ನೂರಕ್ಕೆ ಸಮೀಪ ಇರೋದ್ರಿಂದ, ನೂರರಲ್ಲಿ ಎರಡು ಸೊನ್ನೆ ಮಾತ್ರ ಇರೋದ್ರಿಂದ ಈ ಬಲಭಾಗದ ಉತ್ತರದಲ್ಲಿ ಎರಡು ಅಂಕಿಯ ಸಂಖ್ಯೆ ಮಾತ್ರ ಬಂದಿರಬೇಕು. ಹಾಗಾಗಿ ಇಲ್ಲಿ ಸೊನ್ನೆ ಮತ್ತು ಎಂಟು ಮಾತ್ರ ಇದ್ದಿರಬೇಕು. ಇವು ಎಕ್ಸ್ಟ್ರಾ ಒಂದು ಒಂದೇನಿದೆಯಲ್ಲ ಇದನ್ನು ಎಡಭಾಗಕ್ಕೆ ಸ್ಥಳಾಂತರಿಸಬೇಕು. ಹೀಗೆ ಸ್ಥಳಾಂತರಿಸಿದಾಗ ಅಂದರೆ ಈ ಎಕ್ಸ್ಟ್ರಾ ಒಂದನ್ನು ಈ ನೂರ ಇಪ್ಪತ್ತೊಂದಕ್ಕೆ ಕೂಡಿಸಿ ಉತ್ತರವನ್ನು ಬರೀಬೇಕು. ನೂರ ಇಪ್ಪತ್ತೊಂದು ಪ್ಲಸ್ ಒಂದು ಅಂದರೆ ನೂರ ಇಪ್ಪತ್ತೆರಡು ಆಗುತ್ತದೆ. ಈ ಎರಡು ಅಂಕಿಯನ್ನು ಅಂದರೆ ಸೊನ್ನೆ ಎಂಟನ್ನು ಇದ್ದ ಹಾಗೆ ಬರೆದುಕೊಳ್ಬೇಕು. ಹೀಗೆ ಬರೆದಾಗ ನೂರ ಹನ್ನೆರಡು ಗುಣಿಸು ನೂರ ಒಂಬತ್ತರ ಉತ್ತರವು ಹನ್ನೆರಡು ಸಾವಿರದ ಎರಡುನೂರ ಎಂಟು ಆಗುತ್ತದೆ. ಸೊ ನಾವೀಗ ಒಂದು ಸಾವಿರಕ್ಕಿಂತ ಹೆಚ್ಚು ಮತ್ತು ಒಂದು ಸಾವಿರಕ್ಕೆ ಸಮೀಪ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ನೋಡೋಣ. ಒಂದು ಸಾವಿರದ ಎರಡು ಗುಣಿಸು ಒಂದು ಸಾವಿರದ ಏಳು ಅಂತ ಇದೆ. ಎರಡು ಸಂಖ್ಯೆಗಳು ಒಂದು ಸಾವಿರಕ್ಕೆ ಸಮೀಪ ಮತ್ತು ಒಂದು ಸಾವಿರಕ್ಕಿಂತ ಹೆಚ್ಚಿದ್ದಾವೆ. ಸೊ ಮೊದಲಿಗೆ ನಾವು ಒಂದು ಸಾವಿರದ ಎರಡು ಮತ್ತು ಒಂದು ಸಾವಿರದ ಏಳನ್ನು ಒಂದರ ಕೆಳಗೆ ಮತ್ತೊಂದನ್ನು ಈ ರೀತಿಯಾಗಿ ಸರಿಯಾಗಿ ಬರೆದುಕೊಳ್ಬೇಕು. ಸೊ ಈ ಒಂದು ಸಾವಿರದ ಎರಡು ಒಂದು ಸಾವಿರಕ್ಕಿಂತ ಎಷ್ಟು ಹೆಚ್ಚಿದೆ? ಎರಡು ಹೆಚ್ಚಿದೆ. ಹಾಗಾಗಿ ಇಲ್ಲಿ ಪ್ಲಸ್ ಎರಡು ಅಂತ ಬರೆದುಕೊಳ್ಬೇಕು. ಅದೇ ರೀತಿ ಒಂದು ಸಾವಿರದ ಏಳು ಒಂದು ಸಾವಿರಕ್ಕಿಂತ ಎಷ್ಟು ಹೆಚ್ಚಿದೆ? ಏಳು ಹೆಚ್ಚಿದೆ. ಸೊ ಹಿಂದಿನ ಲೆಕ್ಕದಲ್ಲಿ ಮಾಡಿದಲು ಅದೇ ರೀತಿ ಇಲ್ಲೂ ಸಹ ಮಾಡಬೇಕು. ಉತ್ತರವನ್ನು ಎರಡು ಭಾಗದಲ್ಲಿ ಪಡಿಬೇಕು. ಎಡ ಎಡಭಾಗದ ಉತ್ತರ ಮತ್ತು ಬಲಭಾಗದ ಉತ್ತರ ರೂಪದಲ್ಲಿ ಪಡೆದುಕೊಳ್ಬೇಕು. ಸೊ ಎಡಭಾಗದ ಉತ್ತರವನ್ನು ಪಡಿಬೇಕಾದ್ರೆ ಒಂದು ಸಾವಿರದ ಎರಡು ಮತ್ತು ಏಳನ್ನು ಕೂಡಿಸ್ಕೊಳ್ಬೇಕು ಅಥವಾ ಒಂದು ಸಾವಿರದ ಏಳು ಮತ್ತು ಎರಡನ್ನು ಕೂಡಿಸ್ಕೊಳ್ಬೇಕು. ಒಂದು ಸಾವಿರದ ಎರಡು ಪ್ಲಸ್ ಏಳನ್ನು ಕೂಡಿಸ್ರೆ ಒಂದು ಸಾವಿರದ ಒಂಬತ್ತು ಬರುತ್ತದೆ. ಅದೇ ರೀತಿ ಒಂದು ಸಾವಿರದ ಏಳು ಮತ್ತು ಎರಡನ್ನು ಕೂಡಿಸ ಒಂದು ಸಾವಿರದ ಒಂಬತ್ತು ಬರೋದ್ರಿಂದ ಇಲ್ಲಿ ಎಡಭಾಗದ ಉತ್ತರವು ಒಂದು ಸಾವಿರದ ಒಂಬತ್ತು ಆಗುತ್ತದೆ. ಬಲಭಾಗದ ಉತ್ತರವನ್ನು ಪಡಿಬೇಕಾದ್ರೆ ನಿಮಗೆ ತಿಳಿದಿದೆ, ಎರಡು ಮತ್ತು ಏಳನ್ನು ಗುಣಿಸ್ಕೊಳ್ಬೇಕು. ಎರಡು ಏಳು ಎಷ್ಟಾಗ್ತದೆ? ಹದಿನಾಲ್ಕು ಆಗ್ತದೆ. ಆದರೆ ಈ ಎರಡೂ ಸಂಖ್ಯೆಗಳು ಒಂದು ಸಾವಿರಕ್ಕೆ ಸಮೀಪ ಇರೋದ್ರಿಂದ, ಒಂದು ಸಾವಿರದಲ್ಲಿ ಮೂರು ಸೊನ್ನೆಗಳು ಇರೋದ್ರಿಂದ ಈ ಸಾವಿರದಲ್ಲಿ ಎಷ್ಟು ಸೊನ್ನೆ ಇದೆ ಅಲ್ವಾ ಅಷ್ಟು ಅಂಕೆಗಳ ಸಂಖ್ಯೆ ಈ ಎಡಭಾಗದ ಉತ್ತರದಲ್ಲಿ ಬಂದಿರಬೇಕು. ಇಲ್ಲಿ ನಮಗೆ ಎಡಭಾಗದ ಉತ್ತರದಲ್ಲಿ ಬಂದಂಥ ಸಂಖ್ಯೆ ಯಾವುದು? ಹದಿನಾಲ್ಕು. ಹದಿನಾಲ್ಕರಲ್ಲಿ ಎರಡೇ ಅಂಕೆಗಳಿದ್ದಾವೆ. ಹಾಗಾಗಿ ಇಲ್ಲಿ ಮೂರು ಸೊನ್ನೆ ಇರೋದ್ರಿಂದ ಇಲ್ಲಿ ನಾವು ಮೂರು ಅಂಕಿಯ ಸಂಖ್ಯೆಯನ್ನು ಬರೆದುಕೊಳ್ಬೇಕಾಗ್ತದೆ. ಎರಡು ಅಂಕಿಯ ಸಂಖ್ಯೆ ಬಂದರೆ ಮೂರು ಅಂಕಿಯ ಸಂಖ್ಯೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕಂದ್ರೆ ಇಲ್ಲಿ ಒಂದು ಸೊನ್ನೆಯನ್ನು ನೀಡೋದ್ರ ಮೂಲಕ ಇದನ್ನು ಮೂರು ಅಂಕಿಯ ಸಂಖ್ಯೆಯನ್ನಾಗಿ ಮಾಡ್ಕೊಳ್ಬೇಕು. ಯಾಕಂದರೆ ಇವೆರಡು ಆಗಲೇ ಹೇಳದ್ನಲ್ಲ, ಒಂದು ಸಾವಿರಕ್ಕೆ ಸಮೀಪ ಇದೆ. ಒಂದು ಸಾವಿರದಲ್ಲಿ ಎಷ್ಟು ಸೊನ್ನೆ ಇದೆಯೋ ಅಷ್ಟು ಅಂಕಿಯ ಸಂಖ್ಯೆ ಎಡಭಾಗದ ಉತ್ತರದಲ್ಲಿ ಬಂದಿರಬೇಕು. ಒಂದು ಸಾವಿರದಲ್ಲಿ ಮೂರು ಸೊನ್ನೆಗಳಿದ್ದಾವೆ, ಎಡಭಾಗದ ಉತ್ತರದಲ್ಲಿ ಒಂದು, ಎರಡು, ಮೂರು ಅಂಕಿಯ ಸಂಖ್ಯೆ ಈಗ ಬಂದಿದೆ. ಆದ್ದರಿಂದ ಒಂದು ಸಾವಿರದ ಎರಡು ಗುಣಿಸು ಒಂದು ಸಾವಿರದ ಏಳರ ಉತ್ತರವು ಹತ್ತು ಲಕ್ಷದ ಒಂಬತ್ತು ಸಾವಿರದ ಹದಿನಾಲ್ಕು ಆಗಿದೆ. ಹೀಗೆ ನಾವು ವೇದಿಕ್ ಮ್ಯಾಥಮೆಟಿಕ್ಸ್ನ ಟ್ರಿಕ್ಸನ್ನು ಬಳಸಿಕೊಂಡು ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಈ ಸಂಖ್ಯೆಗಳಿಗೆ ಸಮೀಪ ಇರುವ ಸಂಖ್ಯೆಗಳ ಗುಣಲಬ್ಧವನ್ನು ಈಸಿಯಾಗಿ ಕಂಡುಹಿಡಿಯಬಹುದು.